ಶ್ರೀರಂಗಪಟ್ಟಣ ಎಲ್ಲ ಆತ್ಮೀಯ ಸ್ನೇಹಿತರೆ, ಅಕ್ಟೋಬರ್ 4, 5, 6 ಈ ವರ್ಷ ಮೈಸೂರು ದಸರಾ ಸಂದರ್ಭದಲ್ಲಿ ಪುರಾತನ ಮೈಸೂರಿಗಿಂತನೂ ಪುರಾತನವಾದಂಥ ಶ್ರೀರಂಗಪಟ್ಟಣ ದಸರಾವನ್ನು ಕಳೆದ ಬಾರಿಗಿಂತ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋ ಒಂದು ಆಸಕ್ತಿಯನ್ನು ನಮ್ಮ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ನಿವೇದನೆಯನ್ನು ಸಲ್ಲಿಸಿದ್ದಾರೆ. ಅವರು ಅದಕ್ಕೆ ಉತ್ಸಾಹದಿಂದ, ಕಳೆದ ಬಾರಿ ಒಂದು ಸ್ವಲ್ಪ ಬರಗಾಲ ಇತ್ತು, ಮಳೆ ಇಲ್ಲದೇ ಇರೋದ್ರಿಂದ ಅಷ್ಟೊಂದು ನಾವು ವಿಜೃಂಭಣೆಯಿಂದ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಲಿಮಿಟಾಗಿ ಮಾಡಿದ್ದು. ಈ ಬಾರಿ ನಿನ್ನ ಸಂತೋಷಕ್ಕೆ ಲಿಮಿಟೇ ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಈಗಾಗಲೇ ನಮ್ಮ ಭಾನುಪ್ರಕಾಶ್ ಜೋಶಿರು 4, 5, 6 ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. 3ನೇ ತಾರೀಕು ಮೈಸೂರಿನಲ್ಲಿ ಉದ್ಘಾಟನೆ ಆಗೋದ್ರಿಂದ ಎರಡನೇ ದಿನ 4, 5, 6, 5 ದಿವಸ ಮಾಡಿದ್ರೆ 7, 8. ಸೊ ಈ ದಿನಾಂಕವನ್ನು ನಿಗದಿ ಮಾಡಿ ಇವತ್ತು ಒಂದು ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ ಮಾಡಿ DC ಅವ್ರಿಗೆ ಮತ್ತು ಬಾಬಣ್ಣವ್ರಿಗೆ, ಎಲ್ಲ ಕಮಿಟಿಲಿರ್ತಕ್ಕಂಥ ಸದಸ್ಯರಿಗೆ, ಅಧಿಕಾರಿ ಸದಸ್ಯರುಗಳಿಗೆ ಸಂಪೂರ್ಣವಾಗಿ ಆ ಒಂದು ನಿರ್ವಹಣೆಯನ್ನು ಯಾವ ರೀತಿ ಕಳೆದ ಬಾರಿ ಮಾಡಿದ್ರಿ ಅದಕ್ಕಿಂತ ಒಂದು ಸ್ವಲ್ಪ ಜನರಿಗೆ ಹೆಚ್ಚು ಆಕರ್ಷಣೀಯವಾಗಿ ಮಾಡುವಂಥ ತೀರ್ಮಾನವನ್ನು ತಗೋಬೇಕು ಅಂತೇಳಿ ನಾನು ಸಂಪೂರ್ಣವಾಗಿ ಅವರ ಜಿಲ್ಲಾಧಿಕಾರಿಗಳು ಬಾಬಣ್ಣವರಿಗೆ ಆಥರೈಸ್ ಮಾಡಿದ್ದೀನಿ. ಅದಲ್ಲದೆ ಇವತ್ತು ಬೆಳಗ್ಗೆಯಿಂದ ನೀವೆಲ್ಲರೂ ಸಮ್ಮುಖದಲ್ಲೇ KDP meeting ಮಾಡಿದ್ದೀವಿ. ಮುಖ್ಯವಾಗಿ VC ನಾಲಾ ಅಚ್ಚುಕಟ್ಟಿನಲ್ಲಿ ಮಳೆ ಮೇಲುಗಡೆ ಆಗಿ ಕಟ್ಟೆ ಇತಿಹಾಸದಲ್ಲಿ ಭಾಳ ಜನ ಪಾಪ ನಾವು ಕಾಲಿಟ್ಟರೆ ಮಳೆ ಬಂತು ಅಂತ ಹೇಳಿದವರು ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಆದರೆ ಅವರು ಬಾಗಮಂಡಲದಲ್ಲಿ ಕಾಲಿಟ್ಟಿದ್ರು ಅಲ್ವೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರು DK ಅವರು ಒಂದ್ಸಲ ಹೋಗಿದ್ರು ಇದೊಂದು 2 ತಿಂಗಳಲ್ಲಿ. ಸೊ ಇವ್ರ ಕಾಲಿಟ್ಟಾಗ ಬತ್ತೋ ಅಲ್ಲ ಅವ್ರ ಕಾಲಿಟ್ಟಾಗ ಬತ್ತೋ ಗೊತ್ತಿಲ್ಲ, ಅವ್ರಲ್ಲಿ ಹೋಗಿದ್ರು. ಬಟ್ ಮಂಡ್ಯದಲ್ಲಿ ಎಲ್ಲರೂ ಕಾಲಿಟ್ಟವ್ರೆ, ಇನ್ನೂ ಮಂಡ್ಯದಲ್ಲಿ ಸರಿಯಾಗಿ ಮಳೆ ಬರ್ತಾಯಿಲ್ಲ. ಮಂಡ್ಯದಲ್ಲಿ ಅಚ್ಚುಕಟ್ಟಿನ ಪ್ರದೇಶದಲ್ಲಿ ಮಳೆ ಇನ್ನೂ ಆಗಿಲ್ಲ, ಮಳೆ ಆಗಬೇಕು. ನಮ್ಮ ರೈತರಿಗೆ KRS ನೀರು ಬಂದರೆ ಎಷ್ಟೋ, ಮಳೆನೂ ಬಂದಾಗ ಮಾತ್ರ ಅದು ಖುಷಿ ಆಗೋದು. ಸೊ ಈಗ ಬೆಳಗ್ಗೆಯಿಂದ ನೀವೇ ಚರ್ಚೆ ನೋಡಿದ್ರಿ, ಒಂದು ತಿಂಗಳಿಂದ ಕಂಟಿನ್ಯೂಸ್ ಆಗಿ ನೀರು ಕೊಟ್ಟರು ಇನ್ನೂ ಕೆಲವು ಕೆರೆಗಳಿಗೆ ನೀರು ಕೊಟ್ಟಿಲ್ಲ, ಕೆಲವು ಭಾಗಕ್ಕೆ ನೀರು ತಲುಪಿಲ್ಲ ಅಂತಾರೆ. ಸೊ ಈ ಅಚ್ಚುಕಟ್ಟು ಪ್ರದೇಶದಲ್ಲಿ ಮಳೆ ಆಗದೇ ಇದ್ದರೆ ಎಷ್ಟೇ ಕಟ್ಟೆಯಿಂದ ನೀರು ಕೊಟ್ಟರೂ ಸಹ ಪೂರ್ಣ ಪ್ರಮಾಣದಲ್ಲಿ ತೃಪ್ತಿ ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ಆ ದೇವರಲ್ಲೂ ಮತ್ತೆ ಪ್ರಾರ್ಥಿಸ್ತಾ ಇದ್ದೀವಿ. ಜೊತೆಗೆ ಅಧಿಕಾರಿಗಳಿಗೆ ಈ ಯಾವುದೂ ಸಹ ಕೊರತೆ ಇಲ್ದಾಗ ಮೇಂಟೈನ್ ಮಾಡಬೇಕು ಅನ್ನೋದು ಹೇಳಿದ್ದೀವಿ. ಅದೇ ರೀತಿ ಹೇಮಾವತಿ ಅಚ್ಚುಕಟ್ಟಿನಲ್ಲೂ ಸಹ ಕೆರೆಗಳನ್ನ ತುಂಬಿಸ್ಬೇಕು ಅಂತೇಳಿ ಎಲ್ಲ ಸಂಬಂಧಪಟ್ಟಂಥ ಇಂಜಿನಿಯರ್ಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಉಳಿದಂತೆ ಎಲ್ಲ ಇಲಾಖೆ, ಈಗ ಬೆಸ್ಕಾಮ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಕುಡಿಯೋ ನೀರಿನ ಇಲಾಖೆ ಇರ್ಬೋದು, ಲೋಕೋಪಯೋಗಿ ಇಲಾಖೆ ಇರ್ಬೋದು, ಸೊ ಎಲ್ಲ ಇಲಾಖೆಯಲ್ಲೂ ಸಹ ಕಾರ್ಯಕ್ರಮಗಳನ್ನ ರಿವ್ಯೂ ಮಾಡೋ ಜೊತೆಗೆ ಈ ವರ್ಷದ ಕಾರ್ಯಕ್ರಮ ನಮಗೆ ಡಿಸೆಂಬರ್ನಲ್ಲಿ ಹಂತದೊಳಗಡೆ ಮುಗಿಸ್ಬೇಕು. ಕಾರಣ ಏನಂದರೆ, ಈಗ ಕಳೆದ ಬಾರಿ ನಾನು ಕೃಷಿ ಇಲಾಖೆಯಲ್ಲಿ 99.5% ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ ನಾವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಅದರಲ್ಲಿ ಸಾಕಷ್ಟು ರೈತರಿಗೆ ತಲುಪುವಂಥ ಕಾರ್ಯಕ್ರಮಗಳಿರ್ತವೆ, ಸಹಾಯಧನ ಕೊಡೋದಿರ್ತವೆ, ಸಬ್ಸಿಡಿ ಕೊಡೋದಿರ್ತವೆ, ಕೆಲವು ಫಲಾನುಭವಿಗಳನ್ನ ಆಯ್ಕೆ ಮಾಡೋದಿರುತ್ತೆ, ಕೆಲವು ಕಾಮಗಾರಿಗಳು ಅಭಿವೃದ್ಧಿ ಮಾಡೋದಿರುತ್ತೆ. ಎಲ್ಲವನ್ನೂ ಸಹ ಈ ವರ್ಷದ್ದು ಮುಂದಿನ ವರ್ಷಕ್ಕೆ ಹೋದಾಗ, ಮುಂದಿನ ವರ್ಷ ಬಂದಾಗ ಈ ವರ್ಷ ಕೊರತೆ ಆಗುತ್ತೆ. ಸೊ ಇವತ್ತು 2017-18ರಿಂದನೂ ಇನ್ನೂ MP ಮತ್ತು MLA, MLC ಗ್ರ್ಯಾಂಟನ್ನು ಖರ್ಚು ಮಾಡಿಲ್ಲ ಅಂತೇಳಿ ನಾವು ಇವತ್ತು ಗಮನಿಸ್ತು. ಸೊ ಕಳೆದ ಬಾರಿದು ಸಹ ಇನ್ನೂ ಸಂಪೂರ್ಣವಾಗಿ ಖರ್ಚು ಮಾಡಿಲ್ಲ ಅಂತ. ಈ ರೀತಿ ಆ ವರ್ಷದಲ್ಲಿ ನಾವೇನು ಟಾರ್ಗೆಟ್ ಕೊಟ್ಟಿರ್ತೀವಿ, ಸರ್ಕಾರ ಬಜೆಟ್ ಘೋಷಣೆ ಆಗಿರುತ್ತೆ, ಕ್ರಿಯಾಯೋಜನೆ ಮಾಡಿರ್ತದೆ, ಹಣ ಕೊಟ್ಟಿರ್ತೀವಿ, ಅದು ಆ ವರ್ಷದಲ್ಲಿ ಖರ್ಚಾದರೆ ಮುಂದಿನ ವರ್ಷಕ್ಕೆ ಹೊಸ ಅನುದಾನ ಸಿಕ್ಕುತ್ತೆ. ಸೊ ಆ ಒಂದು ಬೆನಿಫಿಟ್ಟು ಸೊ ಜನರಿಗೂ ತಲುಪುತ್ತೆ, ಅಭಿವೃದ್ಧಿಗೂ ತಲುಪುತ್ತೆ. ಅದಕ್ಕೋಸ್ಕರ ಆ ವರ್ಷದ ಅನುದಾನವನ್ನು ಬಳಕೆಯನ್ನು ಸಂಪೂರ್ಣವಾಗಿ ಮಾಡ್ಕೋಬೇಕು ಅನ್ನೋದು ಸೊ ಸರ್ಕಾರದ ಆಸಕ್ತಿ ಇರುತ್ತೆ. ಅದೇ ರೀತಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಶಾಸಕರುಗಳ ಜೊತೆ ಕೂತ್ಕೊಂಡು ಏನಾದ್ರು ಸಣ್ಣ ಪುಟ್ಟ ಅಡಚಣೆ ಇದ್ದರೆ ಅದನ್ನು ಸರಿಪಡಿಸ್ಕೊಂಡು ಮಾಡಬೇಕು ಅಂತ. ಬಟ್ ನನಗೆ ಇವತ್ತಿನ ಪ್ರೋಗ್ರೆಸ್ಸಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕೆಲವು ಸಮಸ್ಯೆಗಳು ಬಿಟ್ಟರೆ ರೆವಿನ್ಯೂ ಇಲಾಖೆಯಲ್ಲಿ ಪ್ರೋಗ್ರೆಸ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆದರೆ ರೆವಿನ್ಯೂ ಇಲಾಖೆಯಲ್ಲಿ ನಾವು ಅಪ್ರಿಷಿಯೇಷನ್ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ, ಎಂದೂ ಸಮಸ್ಯೆ ಜಾಸ್ತಿ ಇದ್ದೇ ಇರುತ್ತೆ. ಆದರೆ ಇರ್ತಕ್ಕಂಥ ಸಮಸ್ಯೆನ ಒಂದಷ್ಟು ಮಟ್ಟಿಗೆ DC ಅವರು ಮತ್ತು ಅವರ ಟೀಮ್ ವರ್ಕು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಉಳಿದಂಥ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಹ ಒಂದು 2-3 ಇಲಾಖೆ ಬಿಟ್ಟರೆ ಬಹುತೇಕ ಇಲಾಖೆ ಅಧಿಕಾರಿಗಳು ಸಹ ಆಸಕ್ತಿಯಿಂದ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಸಹ ಹೆಚ್ಚಿನ ಆಸಕ್ತಿಯಿಂದ ಮಾಡಬೇಕು ಅಂತ ಹೇಳಿದ್ದೀವಿ. ಮುಂದೆ ನಾನು ಈ ವರ್ಷದ ಪ್ರೋಗ್ರಾಮ್ಗಳೆಲ್ಲನೂ ಮುಂದಿನ KDPನಲ್ಲಿ ಪ್ರಸ್ತಾಪ ಮಾಡ್ತೀನಿ. ಈ ವರ್ಷ ಏನು ಅಪ್ರೂವಲ್ ಸಿಕ್ಕಿದೆ ಕೇಂದ್ರದ ಅವರ ಇಲಾಖೆಗಳಿಂದ, ಅದನ್ನೆಲ್ಲನೂ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತು ಈ 5 ಗ್ಯಾರಂಟಿ ಈಗ ಜುಲೈ ಆಗಸ್ಟು ಜೂನ್ ಜುಲೈದು ಪೇಮೆಂಟ್ ಏನು ಆಗ್ತಾ ಇದೆ, ಅದಾದ ಮೇಲೆ ಮತ್ತೇನಾದರೂ ಇದ್ದರೆ ಸಣ್ಣ ಪುಟ್ಟದ್ದು ಕರೆಕ್ಷನ್ ಮಾಡಬೇಕು ಅಂತ ರಾಜ್ಯ ಮಟ್ಟದ ಏನು ಗ್ಯಾರಂಟಿ ಸಮಿತಿಯಿಂದ ಒಬ್ಬರು ಉಪಾಧ್ಯಕ್ಷರನ್ನ ಇಲ್ಲಿ ಉಸ್ತುವಾರಿಯಾಗಿ ಹಾಕಿದ್ದಾರೆ. ಅವ್ರನ್ನ ಪ್ರತ್ಯೇಕವಾಗಿ ರಿವ್ಯೂ ಮಾಡಬೇಕು ಅಂತಲೂ ಹೇಳಿದ್ದೀವಿ. ಅವರು ಸಹ ಅದನ್ನೆಲ್ಲ ರಿವ್ಯೂ ಮಾಡಿ ಈ 5 ಗ್ಯಾರಂಟಿ ಜನರಿಗೆ ತಲುಪುವಂಥ ಗಮನವನ್ನು ಹರಿಸ್ಬೇಕು ಅಂಥೇಳಿ ಈಗ ಜಿಲ್ಲಾ ಮಟ್ಟದಲ್ಲೂ ಸಹ ಒಂದು ಗ್ಯಾರಂಟಿ ಇದನ್ನು ನಾನು ಇವತ್ತು ಅಧ್ಯಕ್ಷರು ಮಾಡಿದ್ದೀವಿ, ಮಳವಳ್ಳಿಯವ್ರನ್ನ ಅಲ್ಲೇ ಉದ್ಘಾಟನೆ ಮಾಡಿದ್ದೀನಿ. ಅವರು ಸಹ ಇಡೀ ಜಿಲ್ಲೆನಲ್ಲಿ ರಿವ್ಯೂ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದೇ ರೀತಿ ಪ್ರತಿ ತಾಲೂಕಿನಲ್ಲೂ ಸಹ ಗ್ಯಾರಂಟಿ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ತಾಲೂಕಿನಲ್ಲಿ ಕಚೇರಿಯನ್ನು ಪ್ರಾರಂಭ ಮಾಡ್ಕೊಂಡು ಎಲ್ಲ ತಾಲೂಕಿನಲ್ಲಿ ಏನೇನು ಸಮಸ್ಯೆ ಇದೆ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳ ಜೊತೆ ಕೂರ್ತಾರೆ. ಹೀಗಾಗಿ ಬಹುಶಃ ಜೊತೆಗೆ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಡಿಸೆಂಬರ್ ತಿಂಗಳಲ್ಲಿ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಮೊದಲನೇ ಸ್ವಾಗತ ಕಮಿಟಿ ಸಭೆಯನ್ನು ಡಿಸೆಂಬರ್ 15ನೇ ತಾರೀಕು ಮುಂದಿನ ಬರ್ತಕ್ಕಂಥ ಸ್ವತಂತ್ರ ದಿನಾಚರಣೆ ದಿವಸ, ಡಿಸೆಂಬರ್ ಅಂತೀನಿ, ಆಗಸ್ಟ್ 15ನೇ ತಾರೀಕು ಮಧ್ಯಾಹ್ನ 2:30ಗೆ ಸ್ವಾಮೀಜಿಯವರು ಬರ್ತಾರೆ, ಚುಂಚನಗಿರಿ ಸ್ವಾಮೀಜಿಯವರು, ಅವರು ಮಹಾಪೋಷಕರಾಗಿದ್ದಾರೆ ಸ್ವಾಗತ ಸಮಿತಿಗೆ. ಅವತ್ತು ನಾವು ಮೀಟಿಂಗ್ ಮಾಡ್ತಾಯಿದ್ದೀವಿ. ಇಷ್ಟೆಲ್ಲ ಒಂದು ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡು ಬೆಳಗ್ಗೆಯಿಂದ ಸುದೀರ್ಘವಾಗಿ ನಿಮ್ಮ ಸಮ್ಮುಖದಲ್ಲಿ ಜಿಲ್ಲಾ ಜನರ ಹಿತದೃಷ್ಟಿಯಿಂದ ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡಿ ಎಲ್ಲ ಇಲಾಖೆಯಲ್ಲೂ ಸಹ ಪ್ರಗತಿಯನ್ನು ನಾವು ಕಳೆದ ವರ್ಷಕ್ಕಿಂತ ಹೆಚ್ಚು ಗಂಭೀರವಾದಂಥ ರೀತಿಯಲ್ಲಿ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಒಂದು ಮಾರ್ಗದರ್ಶನವನ್ನು ಶಾಸಕರು ನಾವೆಲ್ಲರೂ ಸಹ ಕೊಟ್ಟಿದ್ದೀವಿ.
ಸರ್, ಬೆಳಿಗ್ಗೆಯಿಂದ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀರಿ, ಸಭೆ ಮಾಡಿದ್ರಿ.
ನೀವು ಚೇಂಬರಲ್ಲಿ ಬೇಕಾದ್ರೆ ಕಾಫಿ ಕುಡಿತಾ ಇರಿ, ಪ್ರೆಸ್ ಮೀಟ್ ಮಾಡಿ ಬರ್ತೀನಿ ನಾನು, ಅಲ್ಲೇ ಬರ್ತೀನಿ. ಆಯ್ತು ಗುರುಗಳೇ, ಚೆನ್ನಾಗಿ ಮಾಡಿ ಸರಿ. ಹಾಂ ರಾಮಣ್ಣವರೇ, ಹಾಂ ಬರ್ತೀನಿ ಬರ್ತೀನಿ.
ಚೇಂಬರಿಗೆ ಬರ್ತೀರಾ?
ಬೇಡವಾ ಅದು? ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.